ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು Mahindra Jeeto ಗಾಡಿ ಕಳಿಸ್ಕೊಟ್ಟಿದ್ದಾರಲ್ಲ, ಗೂಡು ಸೈಕಲು ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲು?
ಸರ್, ಮಾರ್ಚ್ 18 ಮಾಡಲು.
2018 ಮಾಡಲ್ ಐತ್ರಾ?
ಹೌದು ಸರ್.
ಓಕೆ, ತಾವು ಗಾಡಿ ಓನರ್ ಎಷ್ಟಾಗಿದ್ದೀರಾ?
Second owner sir.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು, ತರ್ಡ್ ಓನರ್ ಆಗ್ತಾರೆ.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
85,000 ಓಡಿದೆ ಸರ್.
ಸರ್, 85,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್ ಇದೆ ಸರ್.
ಹೌದಾ?
ಶೋರೂಮಲ್ಲಿ ಇಂಜಿನ್ ಆಗಿದೆ, 74,000ಗೆ ಇಂಜಿನ್ ಆಗಿದೆ ಶೋರೂಮಲ್ಲಿ. ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಓಕೆ, 74,000 ಕಿಲೋಮೀಟ್ರ್ ಏನು ಮಾಡಿದ್ರಿ ಇಂಜನು?
ಇಂಜಿನ್ ಶೋರೂಮಲ್ಲಿ ಇಂಜಿನ್ ಆಗಿದೆ ಸರ್.
ಕೆಲಸ ಮಾಡಿಸಿದ್ರಾ, ಇಂಜನ್ ಪ್ಯಾರೆ ಚೇಂಜ್ ಮಾಡಿದ್ದೀರಾ?
ಹಾಂ, ಇಂಜಿನ್ ಕೆಲಸ ಆಗಿದೆ ಶೋರೂಮಲ್ಲಿ.
ಹೌದಾ?
ಹೌದು.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ, ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಅದೆಲ್ಲ ಒಂದು 50% ಇದೆ ಸರ್, ಅಷ್ಟೇ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ? ಇಂಜನ್ ಕೆಲಸ ಆಗಿದೆ ಅಂತಂದ್ರಲ್ಲ?
ಅಲ್ಲ, ಹೌದು, ಎಲ್ಲ ಚೆನ್ನಾಗಿದೆ ಸರ್. ಬಾಡಿ ಲೈನಪ್ ಎಲ್ಲ ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಅವೆಲ್ಲ ಏನಿಲ್ಲ ಸರ್. ಏನಾದ್ರು ಕೇಸಸ್ ಇದ್ದರೆ, ಏನಾದ್ರು ಇದ್ದರೆ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ತಾವು ಕ್ಲಿಯರ್ ಮಾಡಿ ಕೊಡ್ತೀರಾ?
ಏನಿಲ್ಲ, ಏನಾದ್ರು ಇದ್ದರೆ ಕ್ಲಿಯರ್ ಮಾಡ್ಕೊಡ್ತೀವಿ.
ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ನಿಮ್ಮ ಕೈಯಲ್ಲಿ?
ಸರ್, 25ಇಂದ 28 ಗಂಟೆ ಬರ್ತಾ ಇದೆ.
ಓಕೆ ರೀ ಸರ್. ಸರ್, ಇನ್ನು ಡಾಕ್ಯುಮೆಂಟ್ಸ್ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC ಬಂದು 22 ತಿಂಗಳಿದೆ, ಇನ್ಶೂರೆನ್ಸ್ ಬಂದು 11 ತಿಂಗಳಿದೆ.
FC ಬಂದುಬಿಟ್ಟು 22 ತಿಂಗಳ ತನಕ ರನ್ನಿಂಗ್ ಐತ್ರಿ, ಇನ್ಸೂರೆನ್ಸ್ ಕೂಡ 11 ತಿಂಗಳ ತನಕ ಐತ್ರಾ?
11 ತಿಂಗಳು ರನ್ನಿಂಗ್ ಇದೆ.
ಓಕೆ ರೀ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಏನು ಗಾಡಿ ಇದೆ ಬೇಸಿಕ್ ಸರ್.
ಹೌದಾ? ಮ್ಯೂಸಿಕ್ ಸಿಸ್ಟಮ್ ಈ ಥರ ಏನಾರು ಹಾಕ್ಸಿದ್ದೀರಾ?
ಹೌದು. ಇಲ್ಲ ಇಲ್ಲ, ಏನೂ ಇಲ್ಲ ಸರ್.
ಓಕೆ ರೀ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
ಸರ್, 2.5 ಕೋಟ್ ಮಾಡ್ತಾ ಇದ್ದೀವಿ. ಫೈನಲ್ ಫೈನಲ್ 2.40ಕ್ಕೆ ಇದು ಮಾಡ್ತೀವಿ.
2,50,000 ಹೇಳಕತ್ತೀರಿ. ಮಾಡಲ್ ಬಂದ್ಬಿಟ್ಟು 2018 ಮಾಡಲು, ತಾವು ಸೆಕೆಂಡು ತೊಗೊಳೋದು ತರ್ಡ್ ಓನರ್ ಆಗ್ತಾರೆ.
ಹೌದು. ಹೌದು.
ಓಕೆ, ಎಷ್ಟು ಫೀಟ್ ಬರ್ತೈತೆ ರೀ ಸರ್ ತೊಟ್ಟಿ ಇದು?
ಸರ್, 6.25 ಬರುತ್ತೆ.
6.5 ಫೂಟ್ ತೊಟ್ಟಿ ಐತ್ರಿ?
ಹೌದು, 6.5 ಫೀಟ್ ಇದೆ.
ಓಕೆ ಸರ್, ಇವಾಗ ನೋಡಿರಿ, 2,50,000 ಹೇಳಿದ್ರಿ, 2,40,000ಕ್ಕೆ ನೀವು ಕೊಡ್ತೀನಿ, ₹10,000 ನೆಗೋಷಿಯಬಲ್ ಮಾಡಿದ್ರು ಕೂಡ 2.40ಕ್ಕೆ ಗಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಇದರಲ್ಲಿ ಇದು ಫೈನಲ್ ರೇಟ್ ಆಗುತ್ತಾ?
ಹೌದು.
ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೂಡ ಪ್ರಯತ್ನ ಮಾಡ್ತೀರಾ ಹತ್ತಿರ ಬಂದರೆ?
ಬನ್ನಿ ಸರ್, ಬಂದಾಗ ಹೆಚ್ಚಿನ ಗಾಡಿ ನೋಡಲಿ. ಶೋರೂಮ್ ಹಿಸ್ಟ್ರಿ ಇದೆ, ತೊಗೊಂಡು ಹೆಚ್ಚಿಗೆ ಮಾತಾಡೋಣ, ಬರಲಿ.
ಓಕೆ, ಗಾಡಿ ಮಾತ್ರ ನಿಮ್ಮ ಕೈಯಲ್ಲಿ ಕಂಫರ್ಟಬಲ್ ಐತಲ್ಲ ರೀ?
ಹ್ಞೂ.
ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ?
ಹಾಂ, ಇಲ್ಲ ಸರ್, ಯಾವುದೇ ಥರ ತೊಂದರೆ ಇಲ್ಲ ಸರ್. ಶೋರೂಮ್ ಹಿಸ್ಟ್ರಿ ಇದೆ, ಶೋರೂಮಲ್ಲಿ ಚೆಕ್ ಮಾಡಿಸ್ಕೊಳ್ಳಿ ಸರ್. ಶೋರೂಮ್ ಹಿಸ್ಟ್ರಿ ತೊಗೊಂಡು ಬಂದು ಡೀಟೇಲ್ ತೊಗೊಳ್ಳಿ ಸರ್.
ಓಕೆ, ಗಾಡಿ ಅಂತೂ ಲೊಕೇಶನ್ ರೀ?
ಸರ್, ಮಂಡ್ಯ ಸರ್.
ಮಂಡ್ಯದಾಗ ಏನು ಟೌನ ಏನು ಅಕ್ಕಪಕ್ಕ ಹಳ್ಳಿ ಐತ್ರಿ?
ಸರ್, ಪಕ್ಕ ಹಳ್ಳಿ ಮೇಲ್ಕೋಟೆ ಅಂತ ಹಳ್ಳಿಲಿದೆ, ಮೇಲ್ಕೋಟೆ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಆಯಿತು.
Okay, thank you.
Okay, thank you sir.